ವೆಂಕಟರಾಮಯ್ಯನವರೇ, ನಿಮಗೆ ಈ ಒಂದು ಪಯಣದಲ್ಲಿ ನಿಮ್ಮ ಸಂಗೀತ ಶಾಲೆ ರತ್ನಮ್ಮ ಅವ್ರನ್ನ ನೋಡ್ಕೊಂಡಿದ್ದು, ಅವರಿಗೆ ಒಂದು ಕಂಫರ್ಟನ್ನು ಕೊಟ್ಟಿದ್ದು, ಇದೆಲ್ಲದಕ್ಕೆ ಯಾರ್ಯಾರು ಸಹಾಯ ಮಾಡಿದ್ದಾರೆ ಅವರಿಗೆ ಒಂದು ಧನ್ಯವಾದಗಳನ್ನು ಹೇಳಬೇಕು ಅಂತ ಹೇಳಿದ್ರಿ.
ಸರ್. ಹೌದು ಸರ್, ಹೇಳಲೇಬೇಕು. ಮೊದಲನೇದಾಗಿ ನನ್ನ ಪೂಜ್ಯ ತಂದೆ ಕ ತಾಯಿಗಳು, ಆಮೇಲೆ ನನ್ನ ಶ್ರೀಮತಿ, ನನ್ನ ಮಕ್ಕಳು, ನನ್ನ ಕುಟುಂಬ.
ಹ್ಞೂ ಹ್ಞೂ
ಬಹುಶಃ ಅವರಿಲ್ದಿದ್ರೆ ನಾನು ಅಷ್ಟು ಇಷ್ಟೆಲ್ಲ ನಾನು ಮಾಡೋಕ್ಕಾಗ್ತಿರ್ಲಿಲ್ಲ.
ಆಗ್ತಿರ್ಲಿಲ್ಲ. ಹ್ಞೂ
ಇಷ್ಟರ ಮಧ್ಯೆ ಎಷ್ಟೇ ಕಷ್ಟ ಬರಲಿ, ಏನೇ ತಾಪತ್ರೆಗಳಿದ್ದರೂ ನನಗೆ ಕೊನೆಗೆ ಇವರನ್ನು ನಾನು ಸಾಕಿತ್ತು ಒಂದು ದೊಡ್ಡದು ಸುದ್ದಿ ಏನಲ್ಲ, ಆದರೆ ಅವರು ಆ ಒಂದು ಸಾಧನೆಗೆ ಒಂದು ಗೌರವ ಸಿಗಲಿ ಅಂತ ನಂದು ಮಹದಾಸೆ.
ಹಾಂ
ಈ ವಿಚಾರವಾಗಿ ನನ್ನ ಗುರುವನ್ನು ಗುರುತಿಸಿ ಅವ್ರು ಮಾಡಿರ್ತಕ್ಕಂಥ ಮಹತ್ತರವಾದ ಕಾರ್ಯ ಕಾರ್ಯಕ್ಕೆ ನಮ್ಮ Karnataka ರಾಜ್ಯದ ಪ್ರಶಸ್ತಿಯನ್ನು ನೀಡಿದಂಥ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಮತ್ತು ಅಂದಿನ ಸಚಿವರಾಗಿರ್ತಕ್ಕಂಥ ಶ್ರೀಮತಿ ಉಮಾಶ್ರೀ ಅವರಿಗೂ, ಆಮೇಲೆ ದೂರದರ್ಶನದ ನಿರ್ದೇಶಕರಾಗಿದ್ದಂಥ ಮಹೇಶ್ ಜೋಶಿಯವರಿಗೆ, ಅದಕ್ಕಿಂತ ಮೊದಲು ಅವರಿಗೆ ಹೋಗಿ ವಿಷಯ ಮುಟ್ಟಿಸಿ ನನ್ನ ಮನೆಗೆ ಕರ್ಕೊಂಬಂದವರು ಹಿರಿಯ ಪತ್ರಕರ್ತರಾದಂಥ ಶ್ರೀಮಾನ್ ಗಣೇಶ್ ಕಾಸರಗೋಡ್ರವ್ರಿಗೆ, ಆಮೇಲೆ ಅನೇಕ ಜನ, ನಮ್ಮ ಎಸ್ ವಿ ಬಾಲಸುಬ್ರಹ್ಮಣ್ಯಂ ಅವರು ನನ್ನ ಶಾಲೆಗೆ ಅವರೇ ಪ್ರಧಾನ ಪೋಷಕರಾಗಿದ್ದರು.
ಹ್ಞೂ
ಆಮೇಲೆ ನಮ್ಮ ಪಿ ಬಿ ಶ್ರೀನಿವಾಸ್ ಅವರು, ಅವರು ಜಾನಕಮ್ಮನವರು, ಸುಶೀಲಮ್ಮನವರು, ಇನ್ನೂ ಅನೇಕ ಮಹನೀಯರು ಎಲ್ಲ ಸಹಾಯ ಸಹಕಾರ ಮಾಡಿ ನನ್ನ ಅನೇಕ ಕಾರ್ಯಕ್ರಮಗಳಿಗೆಲ್ಲ ಪಾಲ್ಗೊಂಡು ಕಾರ್ಯಕ್ರಮ ಯಶಸ್ವಿ ಮಾಡಿಕೊಟ್ಟು ನನಗೆ ಮಾರ್ಗದರ್ಶನ ಮಾಡಿರ್ತಕ್ಕಂಥ ಎಲ್ಲ ಮಹನೀಯರಿಗೂ, Karnataka ದ ಎಲ್ಲ ಮಹನೀಯರು, ಪ್ರೇಕ್ಷಕ ಮಹನೀಯರು, ಸಂಗೀತಾಭಿಮಾನಿಗಳು ಅವರಿಗೂ ಮತ್ತು ನನ್ನ ಮೇಲೆ ವಿಶೇಷವಾದಂಥ ಒಂದು ಪ್ರೀತಿ ತೋರಿಸಿ ಗೌರವದಿಂದ ನನ್ನನ್ನು ಇಲ್ಲಿ ಕರೆದು ಈ ಕಾರ್ಯಕ್ರಮನ ರೂಪಿಸಲಿಕ್ಕೆ ಅನುವು ಮಾಡಿಕೊಟ್ಟಂಥ ತಮಗೆ ನಾನು ಆಭಾರಿಯಾಗಿದ್ದೀನಿ ಸರ್.
ವೆಂಕಟರಾಮಯ್ಯನವರೇ, ನೀವು ರತ್ನಮ್ಮ ಅವರ ಒಂದು ಪ್ರತಿಭೆ ವ್ಯರ್ಥ ಆಗಬಾರ್ದು ಅಂತ ಹೇಳಿ ಒಂದು ಶಾಲೆ ಕಟ್ಟಿದ್ರಿ, ಬಾಡಿಗೆ ಮನೆಯಲ್ಲಿ ತೊಗೊಂಡೋಗಿ ಕರ್ಕೊಂಡೋಗಿ ಅವ್ರನ್ನ ಇಟ್ರಿ. ಆಮೇಲೆ ಒಂದು ಶಾಲೆಗೋಸ್ಕರನೇ ಒಂದು ಸೈಟ್ ತೊಗೊಂಡು ಮನೆ ಕಟ್ಟಿದ್ರಿ, ಕಟ್ಟಿ ಭಾಳ ಸಾಹಸದಿಂದ ಅದನ್ನು ಉಳಿಸ್ಕೊಳಕ್ಕೆ ಹೋದ್ರಿ. ಆದರೆ ಪರಿಸ್ಥಿತಿ, ಹಣಕಾಸಿನ ಪರಿಸ್ಥಿತಿ ಹದಗೆಟ್ಟು ಕೊನೆಗೆ ನೀವು ಅದನ್ನ ಮಾರಬೇಕಾದ ಪರಿಸ್ಥಿತಿ ಬಂತು. ಮಾರಿ ಮತ್ತೊಂದು ಕಡೆ ಶಾಲೆ ಮಾಡಿದ್ರಿ, ಅದು ಒಂದು ಎರಡು ಮೂರು ವರ್ಷ ನಡೀತು. ಅದಾಗೋ ಅಷ್ಟೊತ್ತಿಗೆ ರತ್ನಮ್ಮ ಅವರಿಗೆ ಒಂದು ಪ್ರಶಸ್ತಿ ಕೊಡಿಸಿದ್ರಿ, ರಾಜ್ಯೋತ್ಸವ ಪ್ರಶಸ್ತಿ ಕೊಡಿಸಿದ್ರಿ ಅಂತ ಹೇಳಿದ್ರು ತಪ್ಪಾಗುತ್ತೆ. ಯಾಕೆಂದರೆ ರತ್ನಮ್ಮ ಅವರ ಪ್ರತಿಭೆಗೆ ಯಾವತ್ತೋ ಸರ್ಕಾರನೇ ಎಚ್ಚೆತ್ತು ಕೊಡಬೇಕಾಗಿತ್ತು. ಅವ್ರು ಗುರುತಿಸದೇ ಇದ್ದಿದ್ದರಿಂದಾಗಿ ನೀವು ಮುಂದೆ ನಿಂತು ಆಕೆ ಒಂದು ಕೆಲಸವನ್ನು ಮಾಡಿದ್ರಿ. ಅಂದರೆ ರತ್ನಮ್ಮ ಅವರಿಗೆ ಒಂದು ಥರದಲ್ಲಿ ಜೀವನದಲ್ಲಿ ನೆಮ್ಮದಿ, ಜೊತೆಗೆ ಅವ್ರಿಗೆ ಸಿಗಬೇಕಾದಂಥ ಒಂದು ಗೌರವ, ಇದೆಲ್ಲವನ್ನು ನೀವು ಒಂದು ಅಭಿಮಾನ ಇಟ್ಟು ಅವರಿಗೆ ಕೊಡಿಸಿದ್ರಿ. ಇದರಿಂದ ನೀವು ಸಾಕಷ್ಟು ಕಷ್ಟ ಅನುಭವಿಸ್ಬೇಕಾಯ್ತು. ಆಮೇಲೆ ಏನಾಯಿತು?
ಆಮೇಲೆ ನೋಡಿ ಸರ್, ರತ್ನಮ್ಮ ಅವರು ಅಪ್ಸೆಟ್ ಆದರು.
ಹ್ಞೂ
ಯಾಕೆಂದ್ರೆ ನನ್ನ ಪರಿಸ್ಥಿತಿ ನೋಡಿದ್ರು.
ಹ್ಞೂ
ಅಯ್ಯೋ, ನನ್ನಿಂದ ನಿಮ್ಗೆ ಈ ಅವಸ್ಥೆ ಬತ್ತಲ್ಲ, ಅಲ್ಲಿ ಮನೆಯೂ ಮಾರಿದ್ರಿ, ಇಲ್ಲೂ ಮನೆ ಹೊರ್ಟೋಯ್ತು, ಈಗ ನಾನು ದುರಾದೃಷ್ಟ ಚಿತ್ರರಂಗದಲ್ಲಿ ಇದಾಗಿದ್ದೆ, ನಾನು ಅಲ್ಲಿ ಹೆಂಗೂ ನಾನು ಜೀವ ಇದು ಮಾಡ್ಕೊಳ್ಳೀನಿ, ನೀವು ನನ್ನಿಂದ ಇಷ್ಟೆಲ್ಲ ಶ್ರಮ ವಹಿಸಿ ನನಗಿಷ್ಟೆಲ್ಲ ಕೊಡಿಸಿದ್ರಿ, ಇಷ್ಟೆಲ್ಲ ಮಾಡಿದ್ರಿ, ಇಷ್ಟೆಲ್ಲ ಸಾಕಿದ್ರಿ, ನನ್ನಿಂದ ನಿಮ್ಗೆ ಈ ದುಸ್ಥಿತಿ ಬತ್ತಲ್ಲ ಅಂಥೇಳಿ ಅವ್ರು ಕೊರ್ಗಕ್ಕೆ ಶುರು ಆಗ್ಬಿಟ್ರು ಸರ್.
ಹ್ಞೂ
ರಿಯಲಿ ಎಷ್ಟು ಚಿಂತೆ ಮಾಡ್ತಾರೆ ಅಂದರೆ, ನೈಟಲ್ಲಿ ಕೆಲವು ಸಾರಿ ನಾನು ಹೋಗಿ ಅವ್ರು ನೋಡ್ತಿದ್ರೆ ಹಿಂದಗಡೆ ಕೈ ಕಟ್ಕೊಂಡು ಸುಮ್ಮನೆ ವಾಕ್ ಮಾಡ್ಕೊಂಡು ಕೂತ್ಕೊಳ್ಳೋರು, ಇಲ್ಲದ ಕೂತು ಕೈ ಕಟ್ಕೊಂಡು ಕೂತ್ಕೊಂಡಿರೋರು. ಯಾಕೆ ಸರ್ ನಿದ್ದೆ ಬರಲ್ವ? ಇಲ್ಲೇ ಅಣ್ಣೆ ಸರಿಯಾಗಿ ನಿದ್ದೆ ಬರೋದಿಲ್ಲ ನನಗೆ. ನಾನು ಯಾಕೆ ಅಂತ, ನನ್ನಿಂದ ನಿಮ್ಗೆ ಇಷ್ಟೆಲ್ಲ ಇದಾಯಿತು ಅಂದು. ಏನಿಲ್ಲ, ಅದೆಲ್ಲ ನನಗಿರ್ತದೆ, ಇವೆಲ್ಲ ಇರ್ತವೆ, ಏನು ಮಾಡೋಕ್ಕಾಗಲ್ಲ, ಅದಕ್ಕೆ ಯಾಕೆ ನೀವು ಚಿಂತೆ ಮಾಡ್ತೀರಿ? ನಿಮ್ಮ ವಯಸ್ಸೇನು ನನ್ನ ವಯಸ್ಸೇನು, ದೇವರಿದ್ದಾನೆ ಕಾಪಾಡ್ತಾನೆ, ಸುಮ್ಮನಿರಿ, ನನಗಿನ್ನೂ ಇದಿದೆ, ಸುಮ್ಮನಿರಿ, ಏನೋ ಮಾಡ್ತೀನಿ ಅಂದೆ. ಆಮೇಲೆ ಎರಡನೇ ಫ್ಲೋರಲ್ಲಿ ಎತ್ತಬೇಕಾದ್ರೆ ಒಂದು ದಿವಸ ಕಾಲು ಸ್ಲಿಪ್ ಆಯಿತು. ಅವತ್ತು ಸಪೋಸ್ ನಾನು ಇಲ್ದಿದ್ರೆ ಬಿದ್ದುಬಿಟ್ಟಿರೋರು ಅವರು. ಆಮೇಲೆ ಕೊನೆಗೇನಾಯಿತು, ಅದನ್ನು ನೋಡಿದೆ, ಇಲ್ಲತ್ತಿ ಇಳಿಯೋಕೆ ಅವ್ರ ಕೈಲಿ ಆಗಲ್ಲ. ಆನ ಇದು ಮೂವಿ ಲ್ಯಾಂಡ್ ಟಾಕೀಸ್ ಪಕ್ಕದಲ್ಲಿ ಅದೆಂಥದ್ದು ಪ್ರಿನ್ಸ್ ರಾಯರ, ಅದು ಎಂಥದ್ದು ಪ್ರಿನ್ಸ್ ರಾಯಲ್ ಏನೋ ಅಂತ ಒಂದು ಹೋಟ್ಲಿದೆ. ಆ ಹೋಟ್ಲಲ್ಲಿ ಒಂದು ದಿವ್ಸಕ್ಕೆ ನಾನ್ನೂರೈವತ್ತು ರೂಪಾಯಿ ಬಾಡಿಗೆ. ಅಲ್ಲಿ ತಗೊಂಡೋಗಿ ಇಟ್ಬಿಟ್ಟೆ ಅವ್ರನ್ನ, ಚೆನ್ನಾಗಿ ಸುಖವಾಗಿರಲಿ ಅಂತ. ಒಂದು ಒಂದಿಷ್ಟು ಕಾಸು ನನ್ನ ಹತ್ರ ಇತ್ತು ಅವಾಗ, ಅದನ್ನು ತಗೊಂಡೋಗಿ ಅವ್ರನ್ನ ಇಟ್ಟು ಅಲ್ಲಿ ಜೋಪಾನ ಮಾಡ್ಕೊತಿದ್ದೆ. ಹೋಗಿ ನಾನು ಕೂತ್ಕೊಳ್ಳಿ, ನನ್ನ ಹಾರ್ಮೋನಿ ಬಾಕ್ಸ್ ತೊಗೊಂಡೋಗಿ ಅಲ್ಲಿ ಇಟ್ಟೆ. ಕೂತ್ಕೊಳ್ಳಿ, ಇಬ್ಬರು ಪ್ಲೇ ಮಾಡೋಣ, ಇದು ಮಾಡ್ಕೊಳ್ಳೋಣ, ಇರಲಿ ನೋಡೋಣ. ಅದಕ್ಕಿಂತ ಮೊದಲು ಏನು ಮಾಡಿದೆ, ಕೋಟೆ ವೆಂಕಟೇಶ್ವರ ಭಕ್ತಿಗೀತೆಗಳು ಮಾಡಿಸ್ಬೇಕು ಅಂತ ನಾನು ಪ್ರಯತ್ನ ಮಾಡಿದೆ. ನಮ್ಮ ನನ್ನ ಸ್ನೇಹಿತರು ಟಿ ಪಿ ಪ್ರಸನ್ನ ಕುಮಾರ್ ಅವರು ಅಂತ ಕನ್ನಡ ಚಳುವಳಿಯವರು, ಅವರು ನನಗೆ ಪರಿಚಯ ಇದ್ದರು ಅವರು. ನನ್ನ ಕೈಲಿ ಅದು ಮಾಡಿಸ್ಬೇಕು. ಆವಾಗ ರತ್ನಮ್ಮ ಅವ್ರು ಏನು ಮಾಡಿದ್ರು, ಇಲ್ಲಿಂದ ತಿರುಗಿ ಮಕ್ಕಳುಗಳು, ನಾನು ಯಾವುದೇ ಕಾರ್ಯಕ್ರಮ ಮಾಡಿದ್ರು ಅವ್ರನ್ನ ಕೆಲವ್ರಿಗೆ ಇನ್ಫಾರ್ಮೇಷನ್ ಕೊಡಿ ನಾನು, ಅವರು ಬಂದ್ಬಿಡೋರು. ಅವ್ರದ್ದೇನು ಒಂದು ಇದಾಯ್ತು ಹ್ಯಾಬಿಟ್ಟು ಅಂದರೆ, ಅವ್ರು ಬಂದಾಗೆಲ್ಲ ನಾನು ಬಸ್ ಚಾರ್ಜು, ಅವ್ರಿಗೆ ಇದು ಇದು ಟ್ರೈನ್ ಚಾರ್ಜು, ಹೋಟೆಲ್ ರೂಮು ಎಲ್ಲ ಕೊಟ್ಟು ಅವ್ರನ್ನ ಚೆನ್ನಾಗಿ ನೋಡಿ ಕಳಿಸ್ಕೊಡ್ತಿದ್ದೆ. ಅವ್ರಿಗೇನಾಗೋಯ್ತು, ನಮ್ಮ ಅಪ್ಪನಿಂದ ಇವರೇನೋ ಆದಾಯ ಪಡಿತಾರೆ ಅಂತ ತಿಳ್ಕೊಬಿಟ್ಟು ಅವರು ಪ್ರತಿ ಸಾರಿ ಬಂದಾಗೆಲ್ಲ ದುಡ್ಡು ಕೇಳೋಕೆ ಶುರುವಾಗ್ಬಿಟ್ರು.
ಓಹೋ.
ನೋಡಿ, ನನಗೆ ಎಷ್ಟು ತಾಪತ್ರೆಗಳು ಹೆಂಗೆ ಯಾರನ್ನ ಪ್ರಯತ್ನ ಮಾಡಲಿ ನಾನು. ನಾನು ಮಾಡೋದು ನನ್ನ ಸಾಲ ಸೋಲ ನನ್ನ ಕತೆ ಇಟ್ಕೊಂಡು ನಾನು ಮಾಡ್ತೀನಿ. ಮನೆ ಇದಾಗಿರೋದು ಅವ್ರಿಗೆ ಹೇಳಿದ್ರೆ ಏನು ಪ್ರಯೋಜನ ಆಗಲ್ಲ. ನಾನು ಮಕ್ಕಳಿಗೇನು ಹೇಳಕ್ಕೆ ಹೋಗಲಿಲ್ಲ. ಅವ್ರು ಯಾರು ಒಂದು ಏಳೆಂಟು ಜನ ಸೇರಿ ಬಂದ್ಬಿಡೋರು. ಅವ್ರಿಗೆಲ್ಲರಿಗೂ ಬಸ್ ಚಾರ್ಜು, ಟ್ರೈನ್ ಚಾರ್ಜು, ಊಟ ತಿಂಡಿ ಎಲ್ಲ ಮಾಡಿ ಕಳಿಸ್ಬೇಕು ನಾನು. ಮಾಡಿದೆ ಇನ್ನೇನು ಮಾಡೋದು, ರತ್ನಮ್ಮ ಅವರು ಎದ್ದಿದ್ದಾರೆ ಅಂತ. ಅದೇ ಟೈಮಲ್ಲಿ ಏನಾಯಿತು, ಇವ್ರಿಗೆ ಆರಾಮಿಲ್ದಲೇ ಬಿದ್ದುಬಿಟ್ರು. ಆಮೇಲೆ ಅವರು ಒಂದು ಸ ಒಂದು ಒಂದು ಸ್ವಲ್ಪ ದಿನ ಹೋಟ್ಲಲ್ಲಿ ಇದ್ದು ಬೇಜಾರಾಯ್ತಲ್ಲ, ಅವರು ಹೋಟ್ಲಲ್ಲಿದ್ದಾಗ ಪ್ರಶಸ್ತಿ ಬಂದಿತ್ತು ಅದು.
ಹೌದೌದು.
ಅವಾಗ ಏನು ಮಾಡ್ದ ಮಗ, ಆವಾಗ ಕ ಸರ್ಕಾರದಿಂದ ಒಂದು ಲಕ್ಷ ರೂಪಾಯಿ ಕ್ಯಾಶು, ಒಂದು ಗೋಲ್ಡ್ ಮೆಡ್ಲ್ ಇಪ್ಪತ್ತು ಗ್ರಾಮ್ದು ಕೊಟ್ಟರು. ಅದನ್ನು ನೋಡ್ಬಿಟ್ರು ಅವರು ಮಕ್ಕಳುಗಳು. ಮನೆಲ್ಲ ಮಾಡಿದಾಗ, ಅಣ್ಣೆ ನಮಗೇನೂ ಇಲ್ಲ, ನಮ್ಮಪ್ಪ ಏನೂ ಮಾಡಲಿಲ್ಲ, ನಮಗೇನೂ ಕೊಟ್ಟಿಲ್ಲ, ಈಗಲೂ ಅವ್ರಿಗೆ ಇರೋಕ್ಕೆ ಇದಿಲ್ಲ, ನೀವು ದಯವಿಟ್ಟು ನಮಗೇನಾದರೂ ಸಹಾಯ ಮಾಡಲೇಬೇಕು ಅಂತಂದರು. ಅವಾಗ ನನಗೆ ಒಂಥರ ಮನಸ್ಸು ಇದಾಯಿತು. ಆಮೇಲೆ ಕೊನೆಗೆ ಏನೋ ಅವರು ತೊಂದರೆ ಇಲ್ಲ, ನನಗೂ ಗೊತ್ತಿತ್ತು ಅವ್ರ ಮನೆ ಪರಿಸ್ಥಿತಿಗಳು, ಮಕ್ಕಳುಗಳೆಲ್ಲ. ಆಮೇಲೆ ಕೊನೆಗೆ ಇದು ನಾನು ಇಟ್ಕೊಂಡು ಇನ್ನೇನು ಮಾಡೋಕ್ಕಾಗಲ್ಲ ಅಂತ, ಅಪ್ಪ ಆ ಗೋಲ್ಡು ಇದು ಇದೆಯಲ್ಲ ನಾನು ಇಟ್ಕೊಳ್ತೀನಿ, ನೀನು ಒಂದಿಷ್ಟು ಕ್ಯಾಶ್ ಕೊಡ್ತೀನಿ ಅಂದರೆ ಅವ್ರು ಏನು ಮಾಡಿದ್ರು, ಆ ಮೆಡ್ಲು ಏನೋ ಕೊಟ್ಬಿಟ್ರೆ ನಮಗೆ ನೀವು ಕೊಡೋ ದುಡ್ಡು ಸಾಕಾಗಲ್ಲ, ನಾವೇನಾದರೂ ನಿಮ್ಮ ಹೆಸ್ರು ಹೇಳ್ಕೊಂಡು ಒಂದು ಮನೆ ಮಾಡ್ಕೊಬಿಡ್ತೀವಿ ಅಂದರು. ಅವಾಗ ಏನು ಮಾಡಬೇಕು ಅಂತೀರಿ? ನನ್ನ ಮನಸ್ಸು ಒಪ್ಪಲಿಲ್ಲ ಅಷ್ಟೇ ತಾನೇ. ನಾನು ಇದ್ದರು ಮನೆಗೆ ಇಟ್ಕೋತಾರೆ, ಅವ್ರೇನೋ ಇದಕ್ಕೆ ಹಾಕತ್ತಾರೆ. ಕೊನೆಗೆ ಕೊಟ್ಬಿಡೋಣ ಅಂತ ರತ್ನಮ್ಮ ಅವ್ರನ್ನ ಕೇಳಿದೆ, ಕೊಟ್ಬಿಡಿ ಅಂದರು. ಮಕ್ಕಳ ಮೇಲೆ ವ್ಯಾಮೋಹ ಏನಂದರು, ಐವತ್ತು ಸಾವಿರ ರೂಪಾಯಿ ಕ್ಯಾಶ್ ಕೊಟ್ಟೆ, ಈಗ ಗೋಲ್ಡ್ ಮೆಡ್ಲು ಕೊಟ್ಬಿಡಿ ಏನಂದ್ರು. ಆವಾಗ ಒಂದು ಇಪ್ಪತ್ತೈದು ಮೂವತ್ತು ಸಾವಿರ, ಅದೇನು ಜಾಸ್ತಿ ಕಾಸ್ಟ್ಲಿ ಇಲ್ಲ ಅವಾಗ ಚಿನ್ನ ಗೋಲ್ಡು, ಅದನ್ನು ಕೊಟ್ಬಿಟ್ಟೆ. ಆಯ್ತೇನಪ್ಪ ಸಂತೋಷನ ತಗೊಳ್ಳಿ ಹೋಗಿ ಅಂದರು. ಅವಾಗೇನಂದರು ಇವರು, ಹೋಟ್ಲಲ್ಲಿ ಇದ್ದಾರೆ ಅಪ್ಪರು, ನಾವು ಒಂದಿಷ್ಟು ದಿನ ನೀವೇ ಅವ್ರನ್ನ ಕಾಪಾಡ್ಬಿಟ್ಟಿದ್ರಿ, ನಾವು ಮಕ್ಕಳಾಗಿ ಏನೂ ಮಾಡಲಿಲ್ಲ, ಏನೋ ಒಂದು ನಾಲ್ಕು ದಿನ ನಾವು ಒರೆಸ್ಕೋತೀವಿ ಅಂತ ಒಂದು ಮಾತಂದರು. ಅವಾಗ ನಾನೇನು ಅನ್ಬೇಕು, ಹಾರ್ಮೋನಿ ಬಾಗ್ ಈ ಹಾರ್ಮೋನಿ ಬಾಕ್ಸು ಅಲ್ಲೇ ಇದೆ, ಎಲ್ಲಿ ಹೋಟ್ಲಲ್ಲೇ. ಕೊನೆಗೆ ಆ ದುಡ್ಡು ಸರಿಯಾಗಿ ನಾನು ಕೊಡೋ ತಿರ್ಗಾ ಬಂದ್ಬಿಡ್ತೀನಿ ಅಂತ ಎಂಟೇ ದಿನ ಅಂತ ಓದಿತ್ತು. ಹೋದ್ಮೇಲೆ ಅದೇನಾಯಿತು ಏನು ಕತೆ ಗೊತ್ತಿಲ್ಲ, ಅಲ್ಲಿ ಕಾಯಿಲೆ ಬಿದ್ದುಬಿಟ್ರಂತೆ, ಅಲ್ಲೇ ಉಳ್ಕೊಬಿಟ್ರು.
ಉಳ್ಕೊಂಡಾದ್ಮೇಲೆ ನಾನು ಒಂದು ಸರಿ ದುಡ್ಡು ಎಲ್ಲ ಫೈನಲ್ ಎಲ್ಲ ಇದು ಮಾಡಿ ಅದು ಇಲ್ಲ ಆ ಹೋಟೆಲ್ ಬಿಲ್ಲೆಲ್ಲ ಕ್ಲಿಯರ್ ಮಾಡಿ ಖಾಲಿ ಮಾಡಿ ಬಾಕ್ಸ್ ತಗೊಂಡು ಮನೆಗೆ ಬಂದೆ.
ರೂಮೆಲ್ಲ ಖಾಲಿ ಮಾಡಿ
ಆಮೇಲೆ ರತ್ನಮ್ಮ ಅವರು ನನಗೆ ಫೋನ್ ಮಾಡೋ ಅಷ್ಟೊತ್ತಿಗಾಗಲೇ ಮೊಬೈಲು ಇವೆಲ್ಲ ಬಂದ್ವಲ್ಲ, ಫೋನ್ ನಂಬರು ಮೊಬೈಲು ಎಲ್ಲ ಮಾತಾಡೋರು.
ಹ್ಞೂ ಹ್ಞೂ ಹ್ಞೂ
ಅಣ್ಣೆ ನಾನು ಮಲಿಕೊಬಿಟ್ಟಿದ್ದೀನಿ, ಒಂದು ಸ್ವಲ್ಪ ದಿನ ನೀವು ಸುಧಾರಿಸ್ಕೊಂಡು ಒಂದು ಇರೋಕ್ಕೊಂದು ಮನೆ ಏನಾದ್ರು ಮಾಡ್ಕೊಳ್ಳಿ, ನೀವು ನನ್ನಿಂದ ತುಂಬ ಪರಿತಾಪ ಬಿದ್ದಿದ್ದೀರಿ, ನಿಮಗೆ ಪುನಃನೂ ನಾನು ತೊಂದರೆ ಕೊಡಲ್ಲ.
ಹ್ಞೂ ಹ್ಞೂ
ನೋಡಿ ಮಕ್ಕಳು ಈ ಈ ದುಡ್ಡಿನಿಂದ ಅದು ಅವರೊಂದು ಮನೆ ಮಾಡಿಕೊಂಡು ನಾನು ಚೆನ್ನಾಗಿ ನೋಡ್ಕೊತಾವ್ರೆ ಅಂದರು.
ಹ್ಞೂ
ಅಷ್ಟೊತ್ತಿಗೆ ನಮ್ಮದು ಪ್ರಾಬ್ಲಮ್ಮು, ಮನೆ ಪ್ರಾಬ್ಲಮ್ಮು, ಮಕ್ಕಳದು ಇವೆಲ್ಲ ಹಿಂಸೆ ಆಗೋಯ್ತು. ಬಾಡಿಗೆ ಮನೆ ಆಯಿತು, ಮನೆ ಹೊರ್ಟೋಗ್ತು. ರತ್ನಮ್ಮವ್ರು ಅಲ್ಲೋಗಿ ಸೇರಿದರು.
ಹ್ಞೂ
ನಾನು ಇನ್ನು ಬ ಬೇರೆ ಬೇರೆ ಇದೆಲ್ಲ ಮಾಡೋಕ್ಕಾಗಲ್ಲ, ಹೇಗೆ ಮಾಡೋದು, ರತ್ನಮ್ಮವ್ರನ್ನ ಹೆಂಗೆ ಹೆಂಗೆ ನೋಡೋದೇನು ಬರೋದು ಅಂತ. ಆಮೇಲೆ ಕೊನೆಗೆ ಇಪ್ಪತ್ತ ಹಾಂ ಹತ್ತೊಂಬತ್ತನೇ ಹತ್ತೊಂಬತ್ತಕ್ಕೆ ಹತ್ತೊಂಬತ್ತು ಇಪ್ಪತ್ತಕ್ಕೆ ಅಲ್ಲೇ ಇದ್ದರು ಅವರು ಒಂದು ವರ್ಷ.
ಹ್ಞೂ ಹ್ಞೂ
ಆಮೇಲೆ ಕೊನೆಗೆ ಏನಾಗೋಯ್ತು, ಅವ್ರು ನಿನ್ನ ಹೆಂಗೆ ಕರ್ಕೊಬರೋದು, ಇನ್ನು ಎಲ್ಲಿ ಸೇರ್ತಾ ಅವ್ರು ಇಲ್ಲಿ ಬರೋಕ್ಕೆ ಇಷ್ಟ. ಅಷ್ಟೊತ್ತಿಗೆ ಅವರು ಆ ಮಕ್ಕಳಲ್ಲಿ ತೊಂದರೆಗಳಂತೆ, ಅವರು ಹೆಣ್ತಿದ್ದರು ಕಿರುಕು, ಅಣ್ಣೆ ಇಲ್ಲಿ ಇರ್ಕಿರ್ಕೋದಕ್ಕೆ ಅವ್ರದ್ದಿಲ್ಲ ಅಣ್ಣೆ, ನಿಂಗೆ ಕೊ ನೀವು ಕೊಟ್ಟು ಆ ಕಾಸೆಲ್ಲ ಮುಗೀತು, ಈಗ ಮಕ್ಕಳು ಹೆಂಡ್ರದಿರು ಹೇಳ್ದಂಗೆ ಕೇಳ್ತಾರೆ, ನನ್ನ ಮೋಸ್ಟ್ಲಿ ಇಲ್ಲಿ ಇರ್ಸ್ಕೊಳ್ಳಲ್ಲ ಅಣ್ಣ, ನಾನೇನು ಮಾಡೋದು, ಎಲ್ಲಿಗೆ ಬರಲಿ, ನಿಮ್ಮ ಮನೆ ತಾಪತ್ರದಲ್ಲಿದ್ದೀರಿ, ನಾನು ಹೆಂಗೆ ಮಾಡೋದು ಎತ್ತ ಅಂತ ಅವ್ರಿಗೂ ಚಿಂತೆ ಆಯಿತು.
ಹ್ಞೂ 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 ಹ್ಞೂ
ಆಮೇಲೆ ಕೊನೆಗೆ ನೀವೇನು ಚಿಂತೆ ಮಾಡಬೇಡಿ, ದೇವ್ರಿದಾನೆ ನೋಡೋಣಿರಿ, ಹಾಗೆ ನಾನೇನಾದ್ರು ಒಂದು ಬೇರೆ ಪ್ರಯತ್ನ ಮಾಡ್ತೀನಿ ಅಂದ್ಕೊಂಡೇ ಇದ್ದೆ. ಆಮೇಲೆ ಹೋಗಿವ್ನಿ, ಇಲ್ಲಿಂದ ಹೋಗೋದು ನೋಡ್ಕೊಬರೋದು ಹೀಗೆ ಮಾಡ್ಕೊಂಡೇ ಇದ್ದೆ ಸರ್.
ಹ್ಞೂ
ಆಮೇಲೆ ಕೊನೆಗೆ ನಾನು ತಾಪತ್ರ ಅವ್ರಿಗೆ ಹೇಳೋಕ್ಕಿಲ್ಲ, ನೀವೇನು ಮಾಡ್ಕೊಂಡ್ರಿ ಅಣ್ಣ, ನೀವು ಹೆಂಗಾಯಿತು ಮನೆದು ಅದು ಇದು ಕೇಳ್ಕೊಂಡೇ ಇದ್ದರು. ಆಮೇಲೆ ಕೊನೆಗೆ ಒಂದು ಇಪ್ಪತ್ತ ಎರಡಕ್ಕೆ ಇಪ್ಪತ್ತ ಇಪ್ಪತ್ತನೇ ಇಸ್ವಿಗೆ ಇದು ಕನ್ವೆನ್ಸ್ ಆಗಿತ್ತು ಕರೋನಾ ಅಲ್ವಾ ಸರ್?
ಹ್ಞೂ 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 ಹೌದು, ಹತ್ತೊಂಬತ್ತು ಕೋವಿಡ್ ನೈನ್ಟೀನ್ ಟೂ ತೌಸಂಡ್
ಹತ್ತೊಂಬತ್ತಕ್ಕೆ ಹಾಂ ಕೋವಿಡ್ ನೈನ್ಟೀನ್ಗೆ ಇದಕ್ಕೂ ಕಮೆನ್ಸ್ ಆಗ್ಬಿಡ್ತು ಸರ್. ಇವ್ರು ಅಲ್ಲಿಗೆ ಹೋದ್ರಲ್ಲ, ಹೋದ್ಮೇಲೆ ಒಂದು ಸ್ವಲ್ಪ ದಿನನಷ್ಟೇ ನಾನು ಫಂಕ್ಷನಿಗೆ ಕರೆದೆ, ಬಂದರು, ಕ್ಯಾಸೆಟ್ ಬಿಡುಗಡೆ ಮಾಡಿದೆ.
ಹ್ಞೂ ಹ್ಞೂ ಹ್ಞೂ
ಅದೆಲ್ಲ ಆದಮೇಲೆ ಏನಾಗೋಯ್ತು, ತಿರುಗಿ ಜೊತೆಲೆ ಹೊರಟೋದ್ರು, ಇಲ್ಲಿ ಮನೇಲಿ ಜಾಗ ನನಗೆ ಇಲ್ಲ ಅಂದ್ಬಿಟ್ಟು.
ಹ್ಞೂ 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 ಹ್ಞೂ
ಆಮೇಲೆ ಅಲ್ಲಿಗೆ ಹೊರಟೋದ್ಮೇಲೆ ಏನಾಯಿತು ಸರ್, ಇಮ್ಮಿಡಿಯೇಟಾಗಿ ಕರೋನಾ ಸ್ಟಾರ್ಟ್ ಆಗ್ಬಿಡ್ತು ಸರ್.
ಹೌದು.
ಕರೋನಾ ಸ್ಟಾರ್ಟ್ ಆದಮೇಲೆ ಇನ್ನು ಕರೋನಾದಲ್ಲಿ ನಾನು ಕರ್ಕೊಂಡು ಬರೋಂಗಿಲ್ಲ, ಅವರು ಬರೋಲ್ಲ.
ಹೌದು.
ಅಲ್ಲಿ ನಾನು ಡೈಲಿ ಇದನ್ನು ಕೇಳಿವನಷ್ಟೇ, ಅವರು ಮನೆ ಸೇರಿಬಿಟ್ರು, ಈಚೆಗೆ ಬರೋಂಗಿಲ್ವಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಕೊನೆಗೆ ಇಪ್ಪತ್ತು ಇದು ಎಲ್ಲ ಎಂಡಿಂಗ್ ಆಯಿತು.
ಇನ್ನು ನಾವು ನಾನು ಹೋಗೋಕ್ಕಾಗಲ್ಲ, ನಂದು ತಾಪತ್ರೆ ಅಷ್ಟೊತ್ತಿಗೆ. ನನಗೆ ಆಕ್ಸಿಡೆಂಟ್ ಆಯಿತು ಆ ಟೈಮಲ್ಲಿ, ಈ ಬಿದ್ದು ಬಲಗಡೆ ಇದು ಏಟಾಯಿತು. ನಾನು ಆಸ್ಪತ್ರೆ ಸೇರಿದೆ. ನಮ್ಮ ಶ್ರೀಮತಿ ಅವ್ರಿಗೆ ಸ್ಪೈಲ್ ಕಾ ಇದೆ ಅಂತ ಸ್ಪೈನಲ್ ಕಾರ್ಡು, ಅದೊಂದು ಆಪ್ರೇಷನ್ ಆಯಿತು.
ಸ್ಪೈನಲ್ ಕಾರ್ಡ್
ಹಿಂಗೆ ಮೇಲಿಂದ ಮೇಲೆ ತಾಪತ್ರಗಳು ಸಿಗಾಕೊಂಬಿಟ್ಟ ಸರ್ ನಾನು. ಆಮೇಲೆ ನಾನೇನು ಮಾಡಿದೆ, ರತ್ನಮ್ಮರು ಸಾವಿರು ಬ ಕೇಳೋರು, ಫೋನಲ್ಲಿ ಮಾತಾಡೋರು, ಅಣ್ಣೆ ಹಿಂಗೆ ಇರ್ಕಿರ್ದಕ್ಕೆ ಆವರ್ದಿಲ್ಲ, ನೀಂಗೆ ನಲ್ಲ ಇಲ್ಲೇ ನಾನೇ ಎಪ್ಪಡಿ ಬರೋದು, ನಾನು ಹಿಂಗೆ ಪೋರ್ದಿ, ನನಗೂ ಆಗೋಯ್ತು ಇಲ್ಲಿ ಅಂತ ಅನ್ನೋರು.
ಹ್ಞೂ
ಕರೋನಾ ಸ್ಟಾರ್ಟ್ ಆದಮೇಲೆ ತರಲ್ಲಿ ಇದಾಗೋದು. ಆಮೇಲೆ ನಾನು ಮಾತಾಡೋಣ ಹೇಗಿದ್ರಿ ಸ ಇರ್ಕೇಣ್ಣೆ ಅಂತ. ಆಮೇಲೆ ಆಸ್ಪತ್ರೆ ಮಾತ್ರೆಗಳ್ನೂ ಗೌರ್ಮೆಂಟ್ ಆಸ್ಪತ್ರೆಗೆ ಹೋಗೋರಂತೆ, ಪ್ರೈವೇಟಲ್ಲಿ ತಂದು ಕೊಡ್ತಿರ್ಲಿಲ್ಲ ಮಕ್ಕಳು.
ಹ್ಞೂ ಹ್ಞೂ
ಆಮೇಲೆ ಆರಾಮಿಲ್ಲ ನನಗೆ ಅಂತ ಅಂತ ಹೇಳೋರು. ನಾನು ಮಧ್ಯದಲ್ಲಿ ನಾನು ಬರಬೇಕು ಅಂದರೆ ಕರೋನಾ ಇದೆ, ಹೆಂಗೆ ಬರಲಿ ನಾನು ಅಂತಿದ್ದೆ. ಆಮೇಲೆ ಕೊನೆಗೆ ಆಗಲೇ ಇಲ್ಲ ಸರ್. ನೋಡಿ ಸರ್, ಜನವರಿ ಒಂಬತ್ತನೇ ತಾ ಎಂಟನೇ ತಾರೀಕು ಅಲ್ಲಿಂದ ಮೆಸೇಜು ಮಾಡಿ, ಅದಕ್ಕಿಂತ ಮೂರ್ನಾಲ್ಕು ದಿನದಿಂದ ಹೇಳಿದ್ರಪ್ಪ, ಒಡಂಬ ನಲ್ಲ ಇಲ್ಲೇ ಮಲಿಕಾಬಿಟ್ಟಿದ್ದಾರೆ, ತೀರಾ ಇದಾಗಿ ಹೋಗಿದೆ, ನಿಮ್ಮ ಮನೆಗೆ ಬರಬೇಕು ಬರಬೇಕು ಅಂತಾರೆ, ಏನು ಮಾಡೋದು ಅಂತಂದರು.
ಹ್ಞೂ ಹ್ಞೂ
ಆಮೇಲೆ ಕೊನೆಗೆ ಹೆಂಗೆ ಬರ್ತೀರಪ್ಪ, ಕರೋನಾ ಇದೆಯಲ್ಲಯ್ಯ, ಹೆಂಗೆ ಕರ್ಕೊಬತ್ತೀರಿ, ಸ್ವಲ್ಪ ನೋಡೋಣ ಇರಪ್ಪ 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 ಅಂತಿದ್ದೆ. ಭಾಳ ಸೀರಿಯಸ್ ಆಗ್ಬಿಟ್ಟವ್ರೆ ಅಂತ ಹೇಳಿದ್ರು.
ಹ್ಞೂ
ಆಮೇಲೆ ಕೊನೆಗೆ ಹಂಗೇನಾದ್ರು ಸೀರಿಯಸ್ ಆಗ್ಬಿಟ್ರೆ ಒಂದು ವ್ಯಾನ್ ಮಾಡ್ಕೊಂಡು ಕರ್ಕೊಂಬಂದ್ಬಿಡಿ ಅಂತ ಹೇಳಿದೆ ನಾನು.
ಹ್ಞೂ ಹ್ಞೂ
ನಾನು ಏನದು ನೋಡ್ತೀನಿ, ನೀನು ಕರ್ಕೊಬಂದ್ಬಿಡ್ರಿ ಅಂದ. ಆಮೇಲೆ ಅವರು ನಾವೆಲ್ಲ ಕರ್ಕೊಂಬಂದ್ಬಿಡ್ತೀವಣ್ಣ ಅಂದರು. ಯಾವತ್ತು ಬರ್ತೀರಿ ಅಂದ್ರೆ ನಾಳೆ ಇನ್ನೊಂದು ಎರಡು ಮೂರು ದಿನ ಟೈಮ್ ಹೇಳಿದರು.
ಹ್ಞೂ
ಅಷ್ಟರ ಮಧ್ಯದಲ್ಲಿ ಒಂದು ದಿನ ನೈಟಲ್ಲಿ ತೀರಾ ಸುಸ್ತಾಗ್ಬಿಟ್ರಂತೆ.
ಹ್ಞೂ ಹ್ಞೂ
ಸಾಯೋದಕ್ಕಿಂತ ಒಂದು ದಿನನೋ ಏನೋ ಹಿಂದೆ.
ಹ್ಞೂ
ಆಮೇಲೆ ಯಾವ ಔಷಧಿನೂ ಸೇರ್ತಿಲ್ಲ, ಲೂಸ್ ಮೋಷನ್ನು, ಆಮೇಲೆ ಬಾಯಿ ಬಿಟ್ಟು ಸರಿಯಾಗಿ ನೋಡಲ್ಲ, ದ ಸರಿಯಾಗಿ ದೃಷ್ಟಿ ಕಣ್ಣು ಓಪನ್ ಆಗಲ್ಲ, ಏನು ಮಾಡ್ಬೇಕು ಅಣ್ಣ ಅಂತ ಅವ್ರು ಫೋನ್ ಮಾಡ್ತಿದ್ರು. ಏನು ಮಾಡಲಿ ನಾನು, ಏನು ಮಾಡ್ಬೇಕು ಹೇಳಿ, ನೀವು ಕರ್ಕೊಂಬರೋದಿದ್ರೆ ವ್ಯಾನಲ್ಲಿ ಕರ್ಕೊಂಬಂದು ನಂದೇನು ಅಭ್ಯಂತರ ಇಲ್ಲ ಮಾಡೋದು ನೀನು. ಸರ್, ಎಂಟನೇ ತಾರೀಕು night yes expired,
ಹ್ಞೂ
eight one nineteen twenty one ಅಲ್ಲ ಟೂ ತೌಸಂಡ್ ಟ್ವೆಂಟಿ ಒನ್ ಸುದ್ದಿ ಬಂತು.
ಹ್ಞೂ
ಆಮೇಲೆ ಅವರು ಇಲ್ಲಿ ನಾವು ಹೆಂಗೆ ಮಾಡ್ಬೇಕಣ್ಣ, ಏನೋ ತಾಪತ್ರದಲ್ಲಿದ್ದೀವಿ, ಅದು ಇದು ಏನೇನೋ ಹೇಳಿದರು. ನೀವೇನು ಹೇಳಿ ಮಾಡಿ ಬಾಡಿ ತಂದು ಬೆಂಗಳೂರಿಗೆ ನನ್ನ ಮನೆ ತಗ ತಗೊಂಬಂದ್ಬಿಡಿ ಅಂದೆ.
ಹ್ಞೂ ಹ್ಞೂ
ಒಂದೇ ಮಾತು ಹೇಳಿತ್ತು. ಇವೆಲ್ಲ ಸುದ್ದಿ ಕತೆ ಏನು ಹೇಳೋಕೆ ಹೋಗಲಿಲ್ಲ.
ಹ್ಞೂ
ಇದನ್ನು ಫ್ಲ್ಯಾಶ್ ಬ್ಯಾಕ್ ಹೋಗ್ತೀನಿ ಏನು ಅಂತ ಅಂತ ಅದನ್ನು ನೋಡಿ ಸುಮ್ಮ ಎರಡು ವಿಷಯ ನನ್ನ ಹತ್ರ ಅವರು ಮುಚ್ಚು ಮರೆಯಲ್ಲದೆ ಭಾಷೆ ತಗೊಂಡ್ರು.
ಹಾಂ ಹ್ಞೂ ಹ್ಞೂ
ನನಗೆ ಅಣ್ಣ ಎರಡು ಭಾಷೆ ನನಗೆ ನಡೆಸ್ಕೊಡ್ಬೇಕಿದೆ ಎರಡು ಮಾತು ಅಂತ ಅಂದರು.
ಹ್ಞೂ
ಏನು ಹೇಳಿ ಸರ್ ಅಂದೆ. ಅದು ಚೆನ್ನಾಗಿದ್ದಾಗಲೇ ಮಾತಾಡಿದ್ದು ಅದು.
ಹ್ಞೂ
ಏನು ಸರ್ ಅಂದೆ. ಒಂದು ತಪ್ಪು ಮಾಡಿದ್ದೀನಿ, ದ್ರೋಹ ಮೋಸ ಅಂತಾರಲ್ಲ ಅಣ್ಣ, ಅಷ್ಟು ಮಾತಾಡಿದರು.
ಹ್ಞೂ ಹ್ಞೂ
ನಿಮ್ಮನೆ ಉಂಡೆ ತಿಂದೆ ಬೆಳೆದೆ, ಕನ್ನಡ ಚಿತ್ರರಂಗ ಹೆಸರು ಕೊಡ್ತು, ಬಟ್ ಅನ್ನ ಅನ್ನ ಕೊಟ್ಟವ್ರ ಅಣ್ಣ ನೀನೇ ನನಗೆ.
ಹ್ಞೂ
ನನ್ನ ಮನೆಗೆ ನಾನು ಗುರು ಅಲ್ಲ, ನೀವು ನನ್ನ ತಂದೆ, ನಾನು ನಿಮ್ಮ ಮಗ.
ಹ್ಞೂ ಹ್ಞೂ
ನಮ್ಮ ತಾಯಿ ಜನ್ಮ ಕೊಟ್ಟಿರ್ಬೋದು, ಸಾಕುದವನ ಅಪ್ಪ ಅಂದರೆ ನಮ್ಮಪ್ಪನ ಬಿಟ್ಟರೆ ನೀವೇ. Karnataka ನನಗೆ ಹೆಸರು ಕೊಟ್ಟಿದೆ, ಅನ್ನ ಕೊಟ್ಟು ತಂದೆ ನೀವು, ನಿಮಗೆ ನಾನು ವಿದ್ಯೆ ಕಲಿಸ್ಲಿಲ್ಲ ಅಂದರು. ನಾನೇನು ವಿದ್ಯೆ ಕೇಳಲಿಲ್ವಲ್ಲ ಸರ್, ಯಾಕೆ? ಅವತ್ತಾಕೋ ಭಾವಪರವಶರಾಗಿ ಮಾತಾಡಿದ್ರು.
ಹ್ಞೂ
ನಾನೇನು ಕೇಳಲಿಲ್ವಲ್ಲ, ನನಗೇನೋ ಸಂಗೀತ ಸಾಕು, ನಾನು ನಿಮ್ಮ ಜೊತೆ ಆಡಿದೆ, ಉಂಡೆ ತಿಂದೆ ಬೆಳೆದೆ ಎಲ್ಲ ನೋಡಿದೆ, ಹತ್ತಾರು ಕಾರ್ಯಕ್ರಮ ಮಾಡಿದೆ, ಹತ್ತಾರು ಲಕ್ಷ ಖರ್ಚು ಮಾಡಿದೆ, ರಾಜನ ಥರ ಇಟ್ಟೆ ನಿಮಗೆ, ಹದಿನಾರು ಪ್ರಶಸ್ತಿ ಕೊಡಿಸಿದ್ದೀನಿ, ರಾಜ್ಯ ಪ್ರಶಸ್ತಿ ಸಮೇತ. ಅಳ್ತಿದ್ರು. ಯಾಕೆ ಅಳ್ತೀರಿ, ಅಳಬೇಡಿ, ಅಳೋ ಅಂಥದ್ದೇನೂ ಆಗಿಲ್ಲ. ನಮ್ಮ ತಾಯಿ ತಂದೆ ಪುಣ್ಯಾತ್ಮರು, ನಿಮ್ಮನ್ನು ನೋಡೋದಕ್ಕೆ ಆನಂದ ಪಟ್ಟರು, ನನ್ನ ಹೆಂಡತಿ ಮಕ್ಕಳು ಸಹಾಯ ಸಹಕಾರ ಮಾಡಿದರು, ಎಲ್ಲ ನಿಮ್ಮ ಸೇವೆ ಮಾಡಿದ್ದೀವಿ, ಇದಕ್ಕಿನ್ನ ಭಾಗ್ಯ ಬೇಕಾ? ಒಬ್ಬ ಸಂಗೀತಕಾರ ನೀವು, ನಾನು ಕಲಾಪ್ರೇಮಿ, ನಾನು ಸಂಗೀತ ಪ್ರೇಮಿ, ಅಳಕ್ಕೆ ಹೋಗಬೇಡಿ, ಬಿಡಿ ಬಿಡಿ ಅಂತಂದೆ. ಇಲ್ಲ ಅಣ್ಣ, ನಿಮ್ಮ ಋಣ ಇನ್ನೊಂದು ಜನ್ಮ ಇದ್ದರೆ ನಾನು ನಿಮ್ಮ ಹೊಟ್ಟೆಲಿ ಹುಟ್ಟಬೇಕು, ನಿಮ್ಮ ಮನೆಯಲ್ಲೇ ಬರ್ತೀನಿ, ನನ್ನಿಂದ ನೀವು ಏನು ಪಡೀಲಿಲ್ಲ,
ಹ್ಞೂ ಹ್ಞೂ
ಹತ್ತಾರು ಲಕ್ಷ ಕಳ್ಕೊಂಡ್ರಿ, ಮನೆ ಕಳ್ಕೊಂಡ್ರಿ, ನಿಮ್ಮ ಮಕ್ಕಳು ಮರಿ ಎಲ್ಲರೂ ನನ್ನ ಮಕ್ಕಳು ನನ್ನ ದೇವರು ಅಂತ ನೋಡಿದ್ದೀರಿ, ನಿಮ್ಮ ಋಣ ನಾನು ತೀರ್ಸೋಕ್ಕಾಗಲ್ಲ, ದಯವಿಟ್ಟು ನನ್ನ ಅದೊಂದು ಕ್ಷಮಿಸಿ.
ಹ್ಞೂ
ಆ ಬಿಡಿ ಸರ್ ಅಂದ ಕೈ ಹಿಡ್ಕೊಂಡ್ರು. ಅವರು ಹತ್ತಿದ್ದಕ್ಕೆ ನನಗೂ ಇದಾಯಿತು. ಆಮೇಲೆ ಲಾಸ್ಟ್ಗೆ ಇನ್ನೊಂದೇ ಒಂದು ಮಾತು ಅಣ್ಣ ಅಂದರು.
ಹ್ಞೂ
ಹೇಳಿ ಸರ್ ಅಂದೆ. ಇನ್ನೇನು ಕೇಳ್ತಾರೋ ಅಂತ ಇದಿತ್ತು. ಆಮೇಲೆ ಒಂದು ಮಾತು, ಅಣ್ಣ ನನಗೆ ಅನ್ನ ಹಾಕಿದ ಅಣ್ಣ ನೀನು, ನನಗೆ ಹೆಸರು ಕೊಟ್ಟಿತ್ತು ಈ Karnataka, ಈ ಪುಣ್ಯಭೂಮಿ. ನಾನು ಇಲ್ಲಿ ಸಾಯ್ತೀನೋ ಚೆನ್ನೈಲಿ ಸಾಯ್ತೀನೋ ಗೊತ್ತಿಲ್ಲ, ಎಲ್ಲಿ ಸಾವಿದೆಯೋ ನನಗೆ ಗೊತ್ತಿಲ್ಲ. ನಾನು ಮಧುರೆನಲ್ಲಿ ಹುಟ್ಟಿದವನು, ನಾನು ಚೆನ್ನೈನಲ್ಲಿ ಜೀವನಕ್ಕಂತ ಬಂದೆ. ಅನ್ನ ಕೊಟ್ಟು Karnataka ಕರ್ಕೊಂಬಂದದ್ದು ಇದು ತಾಯಿ ಮಣ್ಣು, Karnataka ದ ಮಣ್ಣಲ್ಲಿ ನನ್ನ ಮಣ್ಣು ಮಾಡಿಬಿಡೋಣ.
ಹ್ಞೂ ಅವರೇ ಕೇಳ್ಕೊಂಡಿದ್ದು.
ಅವರೇ ಕೇಳ್ಕೊಂಡು ಆವಾಗ
ಸುದ್ದಿ ಬಂತು ಹೋದ್ರು.
ಯಾಕೆ ಇದನ್ನೆಲ್ಲ ಜ್ಞಾಪಿಸ್ಕೊಂಡು ಕೇಳ್ತಿರಲ್ಲ, ಯಾಕೆ ಕೇಳ್ತೀರಿ ಅಂದರೆ ನೀವು ಇನ್ನೂ ಭಾಳ ಕಾಲ ಇರ್ತೀರಿ ರೀ. ನನಗೊಂದು ಮಹದಾಸೆ ಏನಿತ್ತು ಗೊತ್ತಾ ಸರ್, ಈಗ ತೊಂಬತ್ತಾರು ವರ್ಷ, ಇನ್ನು ನಾಲ್ಕು ವರ್ಷ ಕಾಯ್ತೀನಿ ನಾನು, ಇಂಥ ಒಂದು ನೂರು ಕಷ್ಟ ಬರಲಿ ನಾನು I will face. ನೀವು ನನ್ನ ಜೊತೆ ಇರುವ ಏನೋ ಒಂದು ಸ್ವಲ್ಪ ತಾಪತ್ರ ಇದೆ, ಇಷ್ಟಕ್ಕೆಲ್ಲ ಹತ್ಬಿಟ್ರೆ ಆಗುತ್ತಾ? ಭಗವಂತ ಎಂತೆಂಥ ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ ಏನೆಲ್ಲ ಕಷ್ಟ ಬೀಳ್ತಿದ್ವು ಕಾಲಘಟ್ಟದಲ್ಲಿ ಪ್ರತಿಯೊಬ್ಬರೂ ಅನುಭವಿಸ್ಬೇಕಾದ ವಿಚಾರನೆ. ನೀವು ಅಷ್ಟೆಲ್ಲ ಮೆರೆದವರು, ಫ್ಲೈಟಲ್ಲಿ ಇದನ್ನ ಹಿಡ್ಕೊ ಬತ್ತಿದ್ರಿ, ಎಲ್ಲ ಅಡಿಕೆ ಬಾಕ್ಸು, ಕೆ ಸಿ ಎನ್ ಗೌಡರು ಕಾಯ್ಕೊಂಡು ನಿಂತ್ಕೊಂಡಿದ್ರು ಕಾರ್ ಹಿಡ್ಕೊಂಡು ನಿಮ್ಮನ್ನು ಪಾರ್ಟಿಗೆ ಇದು ಕರೆಯೋಕ್ಕೆ ಫಂಕ್ಷನ್ಗೆ. ಆ ಅಂಥ ವ್ಯಕ್ತಿ ನೀವು ಮನೇಲಿ ಏನು ಇಲ್ದಲ್ಲೇ ಕೂತಾಗ ಅದು ಭಗವಂತನಿದಲ್ವಾ, ಎಲ್ಲ ಕೊಡ್ತಾನೆ, ಏನು ಮಾಡೋಕ್ಕಾಗಲ್ಲ, ಆಯ್ತು ಬಿಡಿ ಚಿಂತೆ ಮಾಡಬೇಡ ಅಂತ ಕಾಲ ಬಂದಾಗ ನೋಡೋಣ, ನೀವೆಲ್ಲೂ ಹೋಗಲ್ಲ, ಇಲ್ಲೇ ಇರ್ತೀರಿ, ಈ ಮಣ್ಣೇ ನಿಮಗೆಲ್ಲ ಪ್ರತಿಯೊಂದು ಇದನ್ನ ನಾಡ್ತಾ ನಾನಿರೋವರೆಗೂ. ಆಮೇಲೆ ಯಾರು ಕೇಳ್ತಾರೋ ಯಾರು ಬರ್ತಾರೋ ಅದು ಬೇಡಿ, ನಾನಿರೋವರೆಗೂ ಇಷ್ಟು ಮಾಡ್ತೀನಿ ಅಂತ ಭಾಷೆ ಕೊಟ್ಟಿದ್ದೆ ಸರ್. ಇಮಿಡಿಯೇಟಾಗಿ ಫ್ಲ್ಯಾಶ್ ಬ್ಯಾಕು. ಮಕ್ಕಳಿಗೆ ಅದೇ ಹೇಳಿದೆ, ಹೋಗ್ಬಿಟ್ರಾ ನನಗೆ ಮ ಆವಾಗ ಎಲ್ಲಿದ್ದೆ ಗೊತ್ತಾ, ಟಿ ಟಿ ಡಿ ದೇವಸ್ಥಾನಮು ಇದರಿಂದ ಬರ್ತಾಯಿದ್ದೆ ನಾನು, ಆಟೋ ಸಿಕ್ಕಲಿಲ್ಲ, ಬಸ್ ಹತ್ತಕ್ಕೆ ಇದಕ್ಕೆ ಬರಬೇಕು, ನಡ್ಕೊಂಡು ಬಂದೆ. ಆ ಪಕ್ಕದ ದೇವಸ್ಥಾನ ಎಡಗಡೆಗೆ ತಿರುಗಿಬಿಟ್ಟು ಶ್ರೀಮನ್ನಾರಾಯಣ ಅವ್ರನ್ನು ಕರ್ಕೊಬಿಟ್ಟಪ್ಪ. ತಾಯಿ ಹೋದರು, ತಂದೆ ಹೋದರು, ನನ್ನ ಸೋದರರು ಹೋದರು, ನನ್ನ ಗುರುನೂ ಹೊಂಟೋದ್ನಲ್ಲ ಸ್ವಾಮಿ. ತಂದೆ ಯಾಕಪ್ಪ ಹಿಂಗೆ ಮಾಡಿದೆ, ಈ ವಯಸ್ಸಲ್ಲಿ ಒಬ್ಬ ಬಡವನ್ನ ನಾನು ಬಿಟ್ಬಿಟ್ಟೆ, ಒಬ್ಬ ಏಕಾಂಗಿಯಾಗಿ. ಅವರು ಹೊಂಟೋದ್ರಲ್ಲ ನನ್ನ ಗುರುಗಳು. ಅಲ್ಲಿಂದ ಹತ್ಕೊಂಡು ಬಂದೆ ಸರ್. ಆ ಇದು ಯಾವುದು ಆ ಇದ್ರ ಬಸ್ ಸ್ಟ್ಯಾಂಡ್ವರೆಗೂ ನೋಡ್ಕೋತಾ ಯಾಕೋ ಕೈ ಕಾಲ ಸುಸ್ತಾಗ್ಬಿಟ್ರು ಸರ್. ರತ್ನಮ್ಮವ್ರು ಹೋದರು. ಆಮೇಲೆ ಅವರು ಫೋನ್ ಮಾಡ್ತಲೇ ಇದ್ದರು ಸರ್, ತಿರುಗಿ ಮಾಡಿದ್ರು. ಬಾಡಿ ತರಬೇಕಾದ್ರೆ ಅವು ಪರ್ಮಿಷನ್ ಕೊಡಲ್ವಂತೆ ಅಂತ ತಿರ್ಗಾ ಬತ್ತು ಫೋನು. ಹೆಂಗೆ ಮಾಡ್ತಿರೋ ಗೊತ್ತಾಗಲ್ಲಪ್ಪ, ಅದು ನಿಮ್ಮ ಶರೀರ ಇರೋದು. ಆಸ್ಪತ್ರೆಯಲ್ಲೇ ಸತ್ರಂತೆ, ಬಾಡಿ ಸರ್ಟಿಫಿಕೇಟ್ ಎಲ್ಲ ತಗೊಂಡು ಹಿಂಗೆ Karnataka ದಲ್ಲಿ ಅವರು ಹೆಸರು ಮಾಡಿರೋದು ನಾವಲ್ಲೇ ತಗೊಂಡು ಹೋಗ್ತೀವಿ ಅಂತ. ಬೇಕಾದ್ರೆ ನನಗೆ ಅವ್ರಿಗೆ ಯಾರು ಮಾತಾಡ್ತಾರೆ ಡಾಕ್ಟ್ರು ಮತ್ತೊಬ್ಬರು, ನನಗೆ ಫೋನ್ ನಂಬರ್ ಕೊಟ್ಟು ಅವ್ರಿಗೆ ನನಗೆ ಮಾತಾಡ್ಸಪ್ಪ, ನಾನು ರಿಕ್ವೆಸ್ಟ್ ಮಾಡ್ತೀನಿ, ಅಮ್ಮ ಈ ರೀತಿ ಆಗಿದೆ, ಅಯ್ಯ ಈ ರೀತಿ ಆಗಿದೆ, ದಯವಿಟ್ಟು ನಾನು ತಮಿಳಲ್ಲೇ ಮಾತಾಡ್ತೀನಿ, ಅವ್ರನ್ನ ಬೆಂಗಳೂರಿಗೆ ಇಲ್ಲಿ ಬಾಡಿ ಇದು ಮಾಡ್ತೀವಿ, ಅದರಿಂದ ದಯವಿಟ್ಟು ಅವ್ರಿಗೆ ಅವಕಾಶ ಮಾಡಿಕೊಡಿ ಅಂತ ನಾನು ಕೇಳ್ಕೊತೀನಿ ಅಂತ ಕೇಳಿದೆ, ಅವ್ರಿಗೆ ಹೇಳಿದೆ. ಆಗ ಅವ್ರು ಏನೇನೋ ಮಾಡಿಬಿಟ್ಟು ಏನು ಮಾಡ್ಯವ್ರು ಗೊತ್ತಾ ಸರ್, ಈ ಕೆಳಗಡೆ ಇದನ್ನ ಹಾಕ್ತಾರಲ್ಲ ಅವ್ರಿಗೆ ಅದೆಲ್ಲ ಫೇಸ್ ಮಾಡಿ ಕರ್ಕೊಂಡು ಬರೋ ಅಷ್ಟು ಇದಿಲ್ಲ. ವ್ಯಾನ್ ಚಾರ್ಜ್ ಹಂಗಂತ ಬಿಟ್ಬಿಟ್ಟು ಇನ್ನು ಯಾವ್ದ್ರಾಗ ತಂದ್ರೆ ಎಲ್ಲ ದುಡ್ಡು ನಾನು ಕೊಡ್ತೀನಿ, ನೀವು ವ್ಯಾನಲ್ಲಿ ಕರ್ಕೊಬರ್ಬೇಕು ಅಂದರು. ಈ ಕೆಳಗಡೆ ಎಂಥದ್ದು ಒಂದು ಬಾಕ್ಸ್ ಅದೇ, ಆ ಆ ಡ್ರೈವರು ಹಿಂದೆಗಡೆ ಮಕ್ಕೆ ಕೆಳಗಡೆ ಟೂಲ್ಸು ಅದೇನೋ ಇಡ್ತಾರೆ.
ಹಾಂ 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 ಟೂಲ್ ಬಾಕ್ಸು
ಟೂಲ್ ಬಾಕ್ಸ್ ಇಡೋದು ಒಂದು ಜಾಗ ಅದೇ ಸರ್, ಉದ್ದಕ್ಕೆ. ಹಿಂಗೆ ಮನಗಿಸಿಲ್ಲ, ಹಿಂಗೆ ಮಲಗಿಸ್ಬಿಟ್ಟವ್ರೆ.
ಬಾಡಿ ಬಂದ್ಬಿಡ್ತು.
ಹ್ಞೂ
ಇಲ್ಲಿ ಬೆಳಗ್ಗೆನೇ ಎಲ್ಲ ರೆಡಿ ಆಯ್ತಲ್ಲ, ನಾಳೆ ಬೆಳಗ್ಗೆ ನೀವು ಕರ್ಕೊಂಬನ್ನಿ ಅಂದಾಗ ಬಂದರು.
ಹ್ಞೂ ಹ್ಞೂ ಹ್ಞೂ
ಹೆಂಗೆ ತಂದವ್ರೆ ಅಷ್ಟೊತ್ತಿಗೆ ಬೋರ್ಡ್ ಗಿಡೆಲ್ಲ ಬರ್ಸ್ಬಿಟ್ಟೆ ಅಲ್ಲಿ.
ಹ್ಞೂ ಹ್ಞೂ
ನನಗೊಬ್ಬರು ಪೊಲೀಸ್ ಆಫೀಸರು, ನಾನು ನೋಡಿ ಭಗವಂತ ಹೆಂಗಿರ್ತಾನೆ ಅನ್ನೋದಕ್ಕೆ ಅವನು ಮಹಾನುಭಾವ.
ಹ್ಞೂ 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 ಹ್ಞೂ
ನನಗೆ ತುಂಬ ಬೇಕಾದವರು ಅವ್ರು, ನನ್ನ ಗುರುಗಳೇ ಗುರುಗಳೇ ಅಂತ ಪಂಚಪ್ರಾಣ ವಯ್ಯನಿಗೆ.
ಹ್ಞೂ ಹ್ಞೂ
ಅವರು ಡಿ ಎಸ್ ಪಿ ಇವಾಗಿದ್ದಾರೆ ಅಟ್ ಪ್ರೆಸೆಂಟ್.
ಹಾಂ ಹಾಂ
ನನಗೆ ಎಷ್ಟು ಅವರು ಇದು ಅಂದರೆ ಅವ್ರಿಗೂ ನನಗೂ ಕಂಠಸೆ ಗಳಿಸು. ಅವ್ರು ಅದಕ್ಕಿಂತ ಮೊದಲು ಒಂದು ಫಂಕ್ಷನ್ ಮಾಡಿದ್ರು ನಮ್ಮನ್ನು ಇದಿಟ್ಕೊಂಡು ರತ್ನಮ್ಮ ಅವರು ಭಗವಂತ ಸಾರ್ ಕರೆಸಿ ಸನ್ಮಾನ ಮಾಡಿ ಕಳಿಸಿದ್ರು ಅವರು.
ಹ್ಞೂ ಹ್ಞೂ ಹ್ಞೂ
ಆ ಪುಣ್ಯಾತ್ಮನಿಗೆ ವಿಷ ಮುಟ್ಟಿಸ್ದೆ ನಾನು, ಹಿಂಗಾಗಿದೆ.
ಹ್ಞೂ ಹ್ಞೂ
ಅಲೆಲೆಲೆಲೆಲೆ ರತ್ನಮ್ಮ ಅವ್ರು ತೀರೋಗ್ಬಿಟ್ರೆ ಗುರುಗಳೇ, ಅಯ್ಯೋ ನಾನು ಇವತ್ತು ರಜೆ ಹಾಕ್ಬಿಡ್ತೀನಿ ಅಂದ್ಬಿಟ್ಟು ರಜೆ ಹಾಕ್ಬಿಟ್ರು ಸರ್.
ಹ್ಞೂ ಹ್ಞೂ
ಸಾರ್ ಬ್ಯಾನರ್ ಮಾಡ್ಸೋಕ್ಕೆ ಹೂನಾರುಗಳು ಪೇ ಪೇಪರ್ನವ್ರಿಗೆ ಎಲ್ಲರಿಗೂ ಕಂಪ್ಲೀಟಾಗಿ ನನಗೆ ಅಷ್ಟೊತ್ತು ಕಾಲ ಸುಸ್ತಾಗ್ಬಿಟ್ಟೆ ನಾನು.
ಹ್ಞೂ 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 ಹ್ಞೂ
ಬೇಡಪ್ಪ ನಮ್ಮ ಮನೇಲಿ ನಮ್ಮ ಇವ್ರಿಗೆಲ್ಲ ಹೇಳಿದೆ, ಎಲ್ಲ ಇದಾಗ್ಬಿಟ್ಟವು ನಾವು. ರತ್ನಮ್ಮ ಹೊರಟೋದ್ರೆ ಅದು ನಮ್ಮನೆ ಐತಲ್ವ ಸರ್ ಅದು. ಅಷ್ಟೊತ್ತಿಗೆ ನಾನು ಫೋಟೋ ಇತ್ತು ಒಂದು, ಫೋಟೋಕ್ಕಿಟ್ಟೆ, ಹೂವು ಹೂವು ಹಾಕ್ತೆ, ನೋಡಿದೆ. ನಮ್ಮ ಮನೇಲಿ ಪೂಜೆನೂ ಮಾಡಿಬಿಟ್ಟೆ ಅಷ್ಟೊತ್ತಿಗಾಗಲೇ. ಸಾಯಂಕಾಲ ನಾಲ್ಕೂವರೆನೋ ಐದು ಗಂಟೆ ಬಂತು ವ್ಯಾನು.
ಹ್ಞೂ
ನಾನೊಂದು ಮನೆ ಮುಂದೆ ಇದನ್ನೆಲ್ಲ ಹಾಕ್ಸ್ಬಿಟ್ಟಿದ್ದೆ, ಭಾವಪೂರ್ಣ ಶ್ರದ್ಧಾಂಜಲಿ.
ಹ್ಞೂ ಹ್ಞೂ
ಸೊ ಬಂತು. ಅದರಲ್ಲಿ ಒಂದು ಐದು ಜನ ಮಕ್ಕಳು, ಅವ್ರು ಕೆಲವರು ಮಾತ್ರ ಬಂದರು.
ಹ್ಞೂ ಹ್ಞೂ
ಸ್ವಾಗತ ಮಾಡ್ದೆ. ಮನೆ ಮುಂದೆ ಇದನ್ನು ಹಾಕಿಸ್ದೆ, ಟೆಂಟು ಇದೆಲ್ಲ ಹಾಕಿಸಿ, ಆಮೇಲೆ ಬಾಡಿ ಇಟ್ಟು ಅವತ್ತೇ ಸೇಮ್ ಡೇ ಇದು ಮಾಡಬೇಕಲ್ಲ, ಇನ್ನೊಂದು ದಿನ ಹೋಗ್ಬಿಟ್ಟವ್ರೆ.
ಹ್ಞೂ
ಪೊಲೀಸ್ ಆಫೀಸರು ಇಮಿಡಿಯೇಟಾಗಿ ಯಾವುದಿದು ಹೆಬ್ಬಾಳ ಬರಿಯಲ್ ಗ್ರೌಂಡು ಅವ್ರಿಗೆ ಹೇಳ್ಬೇಕಲ್ಲ ಅಂತಂದರು.
ಹೆಬ್ಬಾಳ ಹ್ಞೂ ಹ್ಞೂ
ಪ್ರೆಸ್ನವ್ರಿಗೆಲ್ಲ ಹೇಳಿದರು, ಯಾರ್ಯಾರಿಗೆ ಹೇಳ್ಬೇಕು ಎಲ್ಲರಿಗೂ ಇದು ಮಾಡಿದ್ರು. ಆಮೇಲೆ ಆರು ಗಂಟೆ ಒಳಗಡೆ ಹೋಗ್ದೆ ಹೋದರೆ not allowed after that.
ಹ್ಞೂ ಹ್ಞೂ
ಏಳುವರೆಗೆ ಮಾಡಿಸಿದ್ರು ಅವರು.
ಹ್ಞೂ
ಪೂಜೆ ಪುರಸ್ಕಾರಗಳು, ಪೇಟೆ ಇಟ್ಟೆ, ಶಾಲು ಒದಿಸ್ದೆ, ಹೂನಾರ ಹಾಕ್ತೆ, ಕಾಲ ನಮಸ್ಕಾರ. ನನ್ನ ಬಿಟ್ಬಿಟ್ಟು ತಬ್ಲಿ ಮಾಡಿಬಿಟ್ಟು ಹೊಟ್ಟಬಿಟ್ಟ ಸ್ವಾಮಿ, ನೀನೊಬ್ಬಾರು ಇದ್ದರೆ ನನ್ನ ಕಾಲ ಕಳೀತಾ ಇತ್ತು, ಕಷ್ಟದಲ್ಲಿದ್ದೆ. ಹದಿನೆಂಟು ಸಾವಿರ ರೂಪಾಯಿ ವ್ಯಾನ್ ಆಗಿತ್ತು.
ಹ್ಞೂ
ನಮ್ಮ ಸಾಹೇಬ್ರೇ ಕೊಟ್ಟರು, ಡಿ ಎಸ್ ಪಿ ಅವರು. ನೋಡಿ ಸರ್, ಯಾವ ಕಾಲಕ್ಕೆ ಯಾರ್ಯಾರು ಏನೇನು ಸಿಗ್ತಾರೆ ನನಗೆ ಅದೃಷ್ಟ ಅದು ಕೇಳೋದು. ಆಮೇಲೆ ಅವ್ರ ಕಡೆಯವರು ಕೆಲವರೆಲ್ಲ ಬಸ್ಸು ಅದು ಇದು ಎಲ್ಲ ಹತ್ತಿ, ಕೆಲವರು ರಾತ್ರಿ ಬಂದರು, ಕೆಲವರು ಬೆಳಗ್ಗೆ ಬಂದರು.
ಹ್ಞೂ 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 ಹ್ಞೂ
ನಮ್ಮ ಸಾಹೇಬ್ರು ಏನು ಮಾಡಿದ್ರು, ಆರು ರೂಮು ಒಂದು ಹೋಟ್ಲಿಗೆ ಹೇಳಿದರು.
ಹ್ಞೂ
ಇನ್ನೊಬ್ಬಂದು ಯಾವುದೋ ಒಂದು ಇದಿತ್ತು ರೆಸಾರ್ಟು, ಅವ್ರಿಗೆಲ್ಲ ಹೇಳಿದರು.
ಹ್ಞೂ
ಅವತ್ತು ಒಂದು ದಿವಸನೇ ಒಂದು ಎಪ್ಪತ್ತೆಂಬತ್ತು ಸಾವಿರ ರೂಪಾಯಿ ಖರ್ಚು ಮಾಡ್ಯಾರ ಸರ್.
ಹ್ಞೂ ಹ್ಞೂ ಹ್ಞೂ
ನೋಡಿ ಸರ್, ಸಂಗೀತಕ್ಕೆ ಒಬ್ಬ ಮಾಡಿರೋ ಪುಣ್ಯಕ್ಕೋ ನನ್ನ ಪುಣ್ಯವೋ ನನ್ನ ತಾಯಿ ತಂದೆ ಮಾಡಿರೋ ಪುಣ್ಯವೋ, ನನಗೆ ಸೋತ್ಬಿಟ್ಟೆ ನಾನು ಅವತ್ತು.
ಹ್ಞೂ
ಒಂಥರ ಜೀವನ ಎಷ್ಟೇ ಆಗೋಯ್ತು ಅಂದ್ಬಿಟ್ಟು ಕೊನೆಗೆ ಇಷ್ಟೆಲ್ಲ ಮಾಡ್ತಾರೆ ಅವರು. ಆಮೇಲೆ ಎಲ್ಲ ಬರಬಾರ್ದು, ಎಲ್ಲ ಬಂದ್ಬಿಟ್ರು ಸರ್.
ಹ್ಞೂ
ಆಮೇಲೆ ಕೊನೆಗೆ ಏಳುವರೆ ಗಂಟೆಯಲ್ಲಿ ಅಲ್ಲಿ ಇದು
ಅಂತ್ಯ ಸಂಸ್ಕಾರ.
ಅಂತ್ಯ ಸಂಸ್ಕಾರ. ಹಾಂ, ಇದರಲ್ಲಿ ಇದು ಕೊಡಬೇಕಲ್ಲ,
ಹೌದು ಹೌದು, ಅಗ್ನಿಗೆ.
ಎಲ್ಲರಿಗೂ ದುಡ್ಡು, ಎಲ್ಲರಿಗೂ ಕಾಸು, ಏನೇನು ಮಾಡಬೇಕು. ನನ್ನ ಹತ್ರ ಒಂದಷ್ಟು ಇತ್ತು, ನಾನು ಏನೇನು ಮಾಡಬೇಕು ಮಾಡಬೇಕಲ್ವ. ಬೆಳಗ್ಗೆ ಎಲ್ಲ ಬಂದ್ಬಿಟ್ರು ಸರ್, ಎಲ್ಲ ನನ್ನ ಮನೆ ಕ್ಯಾಂಪು.
ಹ್ಞೂ ಹ್ಞೂ
ಒಂದು ಮೂವತ್ತು ನಲ್ವತ್ತು ಜನ ಬಂದರು ಅವರೆಲ್ಲ.
ಹ್ಞೂ
ಅವ್ರು ದೂರ ದೂರದ ಮಧುರೈ, ಟ್ರಿಚಿ, ವೆಲ್ಲೂರು, ಅವರು ಅಷ್ಟೊಂದು ಜನ ಅವರೇ, ಅವ್ರಿಗೆ ಅಂತ ಗೊತ್ತಿಲ್ಲ.
ಹ್ಞೂ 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 <laughs> ಹಾಂ,
ನೋಡಿ, ಇದ್ದಾಗ ಒಬ್ಬರೂ ಇಲ್ಲ, ಊರಿಗೆ ಹೋದ ದಿನ ಎಲ್ಲ ಬಂದವ್ರೆ ಇವ್ರು ಸಾಗಾಕಕ್ಕೆ.
ಹೌದು.
ಆಮೇಲೆ ಕೊನೆಗೆ ನನಗೆ ಕಾಲಿಗೆ ಬೀಳ್ತಾರೆ, ನನಗೆ ನಮಸ್ಕಾರ ಮಾಡ್ತಾರೆ. ಏನು ಮಾಡಿದ್ರು ಏನು ಬಂತು ಪ್ರಯೋಜನ, ಹೊಟ್ಟೋದ್ರು ಅಂದ್ಬಿಟ್ಟು. ಆಮೇಲೆ ಬೆಳಗ್ಗೆ ಅವ್ರಿಗೆಲ್ಲ ಊಟ ತಿಂಡಿ, ಕೆಲವರು ಬಸ್ ಚಾರ್ಜು ಇಲ್ದವರು ಬಂದ್ಬಿಟ್ಟವ್ರೆ.
ಹ್ಞೂ
ಆಮೇಲೆ ಎಲ್ಲ ಹೇಳಿ ಮಕ್ಕಳಿಗೆ ಏನು ಇದು ಮಾಡ್ಕೊಬೇಡ್ರಪ್ಪ, ದಿವಸ ನಾನು ಇಲ್ಲೇ ಮಾಡ್ತೀನಿ, ಈ ಇದನ್ನು ಮಾತ್ರ ಅವರ ಚಿತಾಭಸ್ಮನ ತಗೊಂಡೋಗಿ ಇದ್ರಲ್ಲಿ ಬಿಡಬೇಕು ಅಣ್ಣ, ಎಲ್ಲಿ ಇಲ್ಲಿ ಬಿಡಲ್ಲ ಅಣ್ಣ, ನಾವು ಮಧುರೆ ಶ್ರೀರಂಗಮ್ಮಲ್ಲಿ ಬಿಡ್ತೀವಿ ಅಂದರು ಅವರು.
ಹ್ಞೂ ಹ್ಞೂ
ಹನ್ನೊಂದನೇ ದಿವ್ಸಕ್ಕೆ ಇದು ಮಾಡಿದೆ.
ಹ್ಞೂ
ಇಷ್ಟೆಲ್ಲ ತಾಪತ್ರದಲ್ಲಿದ್ದರೂ ನನಗೊಂದೇ ಒಂದು ಕೊರಗು, ಮನೆ ಕಳ್ಕೊಂಡಿರ್ಬೋದು ಸರ್, ಹೋಗ್ಲಿ ಬಿಡಿ ಸರ್ ಅಂತ.
ಹ್ಞೂ ಹ್ಞೂ
ಸಂಪಾದನೆ ಮಾಡಿದ್ದು ಏನೋ ಹೋಯ್ತು, ಏನೂ ಮಾಡೋಕ್ಕಾಗಲ್ಲ. ಆದರೆ ಒಬ್ಬ ಇಂಥ ಮೇಧಾವಿ, ಒಬ್ಬ ಸಂಗೀತದ ಸಾರ್ವಭೌಮ, ಆ ನನಗೆ ಅದೊಂದು ಮಹಾ ನಷ್ಟ ಸರ್ ನನ್ನ ಜೀವನದಲ್ಲಿ. ನೋಡಿ ಸರ್, ಎಲ್ಲನೂ ಕಳ್ಕೊಂಡೆ ಸರ್ ನಾನು. ನನ್ನ ಗುರುಗಳು ಕಳ್ಕೊಂಡಾದ್ಮೇಲೆ ತುಂಬ ನಾನು ಇದಾಗೋದೆ ಸರ್. ಆ ಫೀಲಿಂಗಲ್ಲೇ ಇದ್ದೀನಿ. ಆಕ್ಸಿಡೆಂಟಲ್ಲಿ ಉಳ್ಕೊಂಡಿದ್ದೀನಿ ಅಂದರೆ ಆ ಭಗವಂತನೇ ಉಳಿಸಿರೋದು. ಆಕ್ಸಿಡೆಂಟ್ ಆಯಿತು ನನಗೆ, ನನಗೆ ಕೈ ಬರಲ್ಲ ಅಂದ್ಕೊಂಡಿದ್ದೆ. ನನಗೆ ಹಾರ್ಮೋನಿಯಂ ಭಾಳ ಸೊಗಸಾಗಿ ಬಾರಿಸ್ತಿದ್ದೆ ನಾನು.
ಹ್ಞೂ ಹ್ಞೂ ಹ್ಞೂ.
ಈಗ ಅದು ಬಂದಾದಮೇಲೆ ಇದು ರೈಟ್ ಹ್ಯಾಂಡು ನನಗೆ ಸರಿಯಾಗಿ ಸ್ವಾಧೀನನೇ ಇದಾಗಲ್ಲ. ಆದರೂ ನಿತ್ಯವೂ ಅವ್ರನ್ನ ಸ್ಮರಿಸ್ತೀನಿ, ನಿತ್ಯವೂ ಈ ತಾಯಿನ ನಾನು ಮಾತ್ರ ನಾನು ಮರ್ತಿಲ್ಲ. ಒಬ್ಬ ಮಗ ಮೇಧಾವಿ ಮ್ಯೂಸಿಕ್ಕು, ಇನ್ನೊಬ್ಬ ಮಗಳು ಇನ್ನೊಬ್ಬ ಮಗಳು ಭರತನಾಟ್ಯದಲ್ಲಿ ಪ್ರೌಢಿಮೆ ಇದಾಗಿದ್ದಾರೆ. ನನಗೇನೋ ಶಾರದಾಂಬೆ ನಮ್ಮ ಮನೆಗೆ ಎಲ್ಲ ಮಕ್ಕಳಿಗೂ ಒಲ್ದಿದ್ದಾಳೆ. ಜೊತೆಗೆ ನನಗೇನೋ ಬರೋ ಸರ, ಈ ಉಸಿರಿರೋವರೆಗೂ ಆ ಆ ಸಂಗೀತ ಸುದೆ, ಆ ಸಂಗೀತದ ಸುನಾದ ನನ್ನ ಜೀವನದ ಸುತ್ತನೂ ಹಬ್ಕೊಂಡಿದೆ. ಇರೋವರೆಗೂ ಅದರಲ್ಲೇ ನಾನು ಕಾಲಹರಣ ಮಾಡ್ತೀನಿ. ನನಗೆ ತುಂಬಾ ಇಷ್ಟ ಅಂದರೆ ಸಂಗೀತ ಸರ್. ಅದು ಮಾತ್ರ ನಾನು ಇರೋವರೆಗೂ ನನ್ನ ಜೊತೆ ಇರ್ತದೆ ಸರ್.